ಏನಂತ ಉರಿಯದೇನ ಇವ್ರ ಕೈಯಲ್ಲಿ, ನನಗೂ ಸಾಕಾಗಿ ಹೋಗಿದೆ. ನೋಡೋರಿಗೇನು ಪಾಪಣ್ ಪಾಪ, ಕೆಟ್ಟ ಅಭ್ಯಾಸ ಇಲ್ಲ, ಹೇಳ್ದಂಗೆ ಕೇಳ್ತಾನೆ, ಹೆಂಗೆ ಬೇಕಾದ್ರೂ ಸಂಸಾರ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ತಾಯಿನೂ ಹಾಗೆ ಹೇಳೋದು, ನನ್ನ ಮಗ ಒಳ್ಳೆವ, ನನ್ನ ಮಗ ಒಳ್ಳೆವ. ಇಲ್ಲ ಅನ್ಭವಿಸೋಳಿಗೆ ಗೊತ್ತು ನನಗೆ. ಈ ಥರ ಸಣ್ಣ ಬುದ್ಧಿ ಹರಿ ಯಾರಿಗೂ ಸಿಕ್ಕಬಾರ್ದು. ಕುಡುಕಾದ್ರೂ ಅಡ್ಡಿಲ್ಲ, ಎಂತ ಆದರೂ ಅಡ್ಡಿಲ್ಲ, ಹಿಂಗಿದ್ದರ ಕೈಲಿ ಉರಿಯೋದು ಮಾತ್ರ ಬಹಳ ಗೋಳದೆ. ಯಾರಿಗೆ ಹೇಳೋದು ನನ್ನ ಗೋಳನ್ನ? ತಾಯಿ ಹೇಳಿದ್ರೆ ಅವರು ಏನು ಒಪ್ಪಲ್ಲ. ನಂಗೆ ಹೇಳಕ್ಕೆ ಒಂಥರ ನಾಚಿಕೆ ಆದಂಗೆ ಆಗ್ತದೆ, ಎಂತ ಅಂತ ಹೇಳೋದು. ಯಾವ ದೇವ್ರು ಇವನಿಗೆ ಬುದ್ಧಿ ಕೊಡ್ಬೇಕೇನ ಇನ್ನು ಇನ್ನು ಏನೇನು ಅನ್ಭವಿಸಕ್ಕದೇನ. ಎಷ್ಟು ಕಷ್ಟಪಟ್ಟು ದುಡಿದು ದುಡ್ಡು ಕಾಸು ಎಂಥದೇ ಇದ್ರೆ ಒಂದು ನೆಮ್ಮದಿಲಿ ಇರಂಗಿಲ್ಲ. ಈ ಸತಿ ಮಾತ್ರ ನಾನು ಹೇಳ್ತೀನಿ, ಹೇಳ್ದೆ ಬಿಡಲ್ಲ.
ಅಮ್ಮ ಅಮ್ಮ, ಅಯ್ಯೋ ಮಾರತಿ, ಆ ಗಿಡ ಕಡಿಕ್ ನೋಡ್ಬೋದು, ನೀ ಇಲ್ಲೊಂಚೂರು ಬಾ ಇಲ್ಲಿ, ಒಂಚೂರು ತಿಂಡಿ ಕೊಡು ಮಾರತಿ. ಎಷ್ಟೊತ್ತಿಂದ ಕರಿತಿದ್ದೀನಿ, ನೀನೊಬ್ಳು. ನಂಗೆ ಟೈಮ್ ಆತಲ್ಲಿ, ಗುಂಡಪ್ಪಣ್ಣ ಅವನಿಲ್ಲ ಹೋಗಾತೇನ. ಯಾವಾಗಲೂ ಹಿಂಗೆ ಮಾಡ್ತೀಯ ಅಂತ ಹೇಳ್ತಾರೆ, ಬೇಕಂತ ಸೋಮಾರ್ತನ ಮಾಡೋಕ್ಕೆ ಮಾಡ್ತೀಯ ಅಂತಾರೆ ಗೊತ್ತನ. ನಮ್ಮ ಮನೇಲಿ ಹಿಂಗೆ ಅಂತ ಅವ್ರಿಗೇನು ಗೊತ್ತು? ಎಂತ ಹಂಗೆ ನೋಡ್ತಾ ನಿತ್ತೀಯ ಮಾರತಿ, ಒಂಚೂರು ತಿಂಡಿ ಕೊಡೆ ಬಾರೆ. ನಾ ಹೇಳಿದ್ ಕೇಳಿಸ್ತಾ ಇದೆಯಾ ಇಲ್ಲ ನಿಂಗೆ ಹಂಗಾರೆ? ಅಲ್ಲ, ಬೇಕಂತ ಹಂಗೆ ಮಾಡ್ತಿದ್ದೀಯಾ ಅಮ್ಮ ನೀನ?
ಅಲ್ಲ ನೋಡ್ತಾ ನಿಲ್ತೀಯ ಅಂತ ಹೇಳಿದ್ರೆ ಸೊಂಟ ನೆಟ್ಟಗೆ ಮಾಡಕ್ಕಾರ ಆತದನ. ನಾನು ಕರಿತಿದ್ದೀಯಲ್ಲ, ನೀನು ಹಿಂತಿಲ್ಲ ಒಳಗೆ ಸಾವಿರದ ಒಳಗೆ ಅದಿಯಾ, ಅದಿಂದ ಬ್ಯಾಟ್ ಗೀಟಿಗೆ ಎಂತ ಹೋಗಲ್ಲ. ನನ್ನ ಬಂದು ತಿಂಡಿ ಕೊಡು ಅಂತ ಕೇಳ್ತಿದ್ದೀಯಲ್ಲ, ನಿಂಗೆ ಅಂತ ಆಗಿದೆ? ಇಲ್ಲ ಕೈಯಲ್ಲಿ ಗೊಬ್ಬರ ಕಾಣಲ್ಲ, ಇಲ್ಲೊಂಚೂರೆಲ್ಲ ಗೊಬ್ಬರ ದುಡ್ಡು ಇಡೋಣ ಬುಡಕ್ಕೆ ಅಂತ ಇಡ್ತಾ ಇದ್ದೇನೆ. ನಾನು ಬರ್ಬೇಕು ತಿಂಡಿ ತಿನ್ಬೇಕು ಅಂದ್ಕೊಂಡಳು. ಹಂಗಾರೆ ಚೂರು ಹನಿ ಕುಡ್ದಿತ್ತಲ್ಲ, ಮುಗಿಸೇ ಬರೋಣ ಅಂತ ನೋಡ್ತಿದ್ದೀನಿ. ಅಲ್ಲಿ ಹೋಗ ಸಾರ್ದ ಅದೇ ಒಳಗೆ ಕೇಳ ಕೊಡ್ತದೆ.
ಅಮ್ಮ, ನಾ ಯಾರ ಹತ್ರನೂ ಕೇಳಕ್ಕೆ ಹೋಗಲ್ಲ. ನೀ ಬಂದು ತಿಂಡಿ ಕೊಡ್ತೀಯಾ ಇಲ್ಲ ನಾನು ಹಾಗೆ ಉಪವಾಸ ಹೋಗ್ಲಾ ಹೇಳು. ಅಲ್ಲೇ ಎಲ್ಲಾರು ಹೋಟ್ಲಲ್ಲಿ ಇದ್ರೆ ತರ್ಸ್ಕೊಂಡು ತಿಂತೀನಿ ನಾನು, ಮತ್ತೆ ಎಂತ ಮಾಡೋದು?
ಹೋ, ಏನೋ ಆಗಿದೆ, ಏನೋ ಕಿಸಂಕುಳಿ ಆಗಿದ್ದೆ ಹೌದು. ಆಚೆ ಈಚೆ ಓಡಾಡೋರು ಏನಂತಾರೆ ಅಂತ ನೋಡೋದಾಗ್ಯದಲ್ಲ, ಇಲ್ದಿದ್ರೆ ಬರೀ ಬಿಡಿಸ್ತಿದ್ದೆ ನಿನ್ನ. ಮೂರು ದಿವಸ ನಾಲ್ಕನೇ ದಿವಸ ಅನ್ನಷ್ಟೊತ್ತಿಗೆ ಹಿಂಗೇನೋ ಮಾಡ್ಕೊ ಕೂತಾತು. ಬಂದೆ ನಡಿಯ, ನಡಿ, ಇಲ್ಲಿ ನಿಂತ್ಕೊಂಡು ಕೂಗ್ಬೇಡ, ನಡಿ ಒಳಗೆ ನಡಿ, ಬಂದೆ.
ನೀ ಬಾ ಎಂತ ಹೇಳದೆ ಅಂತ ಬೇಡ, ನಂಗೆ ಒಂಚೂರು ಬಂದು ತಿಂಡಿ ಕೊಡು. ನಾ ಇಲ್ಲೇ ಕುತ್ಕೊಂಡಿರ್ತೀನಿ, ಹೋಗಿ ಒಂಚೂರು ತಿಂಡಿ ತಗೋ ಮಾರತಿ.
ಮ್ಯಾಟ್ ಇಲ್ಲಿ ಹಾಕಿದ್ದೇನೆ, ಈಗಷ್ಟೇ ನೆಲ ಒರ್ಸಿ ಹೋಗ್ಯದನ. ಕಾಲು ಕಾಲು ಒರ್ಸ್ಕೊಂಡು ಹೋಗ ಸ್ವಲ್ಪ. ಹಾಂ, ಅಲ್ಲ, ತಿಂಡಿ ನಾನೆಂತ ಕೊಡ್ಬೇಕಾ? ನಾನೆಂತ ಕೊಡ್ಬೇಕು ತಿಂಡಿನ? ಏನಾಗಿದೆ? ನಿನ್ನೆಯಿಂದನೂ ಒಂಥರ ಬೇಜಾರಲ್ಲೇ ಇದ್ದಂಗಿತ್ತು ಅದು. ಎಂತ ಹೇಳಿಯ ನೀ? ಏನು ಬರೋದು ಎಂತ ನಿಂಗೆ ಅಂತಾನೆ ಗೊತ್ತಾಗಲ್ಲ ಮರಯ್ಯ. ನಾಲ್ಕು ದಿನ ಅನ್ನೋದು ಇಲ್ಲ, ಐದನೇ ದಿನ ಐದನೇ ದಿನಕ್ಕೆಯ ಎಂತಾರ ಒಂದು ಶುರು ಮಾಡ್ಕೊಂಡು ಬಿಡ್ತೀಯಲ್ಲ, ನಿನಗೆ ನಾಚಿ ಆಗಲ್ಲನಾ? ಆ ಅನಿಲ್ ಹುಡುಗನ್ ನೋಡ್ತೀಯಲ್ಲ, ನಿನ್ಕಿಂತ ವಯಸ್ಸಲ್ಲಿ ಎಷ್ಟು ಸಣ್ಣವ ಅವ, ಅವ್ನು ಹೆಂಗ್ ನೋಡ್ಕಿತಾರನ ಹಿಂತಿನ? ಗುಡಪಣ್ಣನ್ ನೋಡ್ತೀಯಲ್ಲ, ನಡಿಯ. ನಿನ್ನ ಥರ ಇದೇ ಥರ ಮಾಡ್ಕೊಂಡಿರ್ತಾರ ನಾರ್ ಗಂಡ ಹೆಂಡತಿ ಹಿಂಗೆ ಮಾಡ್ಕೊಂಡಿರ್ತಾರ ಮನೇಲೆ?
ಅಮ್ಮ, ಅವ್ರವ್ರ ಮನೆ ಕತೆ ಅವ್ರವ್ರಿಗೆ ಗೊತ್ತು. ಅವ್ರು ಯಾರು ಹಿಂಗೆ ಮಾಡಲ್ಲ, ಅದಕ್ಕೆ ಅವ್ರು ಸುಧಾರಿಸ್ಕೊಂಡು ಅದಾರೆ.
ಹೆಂಗ್ ಮಾಡಲ್ಲ? ಎಂತ ಮಾಡ್ಬಾರ್ದು ಎಂತ ಮಾಡ್ತದಾದ?
ಎಂತ ಮಾಡದ? ನೀ ಸುಮ್ಮನೆ ಇರಮ್ಮ, ತಿಂಡಿ ತಗೋ ಬಾ ಹೋಗು.
ತಡಿ ಈಗ, ತಡಿ, ಅದನ್ನೇ ಹೋಗಿ ಕೇಳ್ತೀನಿ ತಡಿ. ಶಾರದಾ, ಎಂತದೆ ಎಂತ ಕಣ್ಣಲ್ಲಿ ನೀರು ಹಾಕ್ತಾನಿತ್ತೀಯಾ? ದುಡಿಯೋದೆ ಅಂತಕ್ಕೆ ಮಾಡೋದೆ ಅಂತಕ್ಕೆ ಮನೆ ಒಳಗೆ ಲಕ್ಷ್ಮಿ ನಿಲ್ತದ? ಮನೆ ಸೊಸೆರೆ ಮನೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ದಿನ ಬೆಳಗಾದ್ರೆ ಹಿಂಗ್ ಕಣ್ಣಲ್ಲಿ ನೀರು ಹಾಕ್ತಾ ಇದ್ರೆ ಮನೆಯೊಳಗೆ ಲಕ್ಷ್ಮಿ ನಿಲ್ಲದೆಲ್ಲಿಂದ? ಎಂತದೆ ನಿಮ್ಗೆ ಆಗಿದ್ಯಾ ಅಂತ? ಮೊನ್ನೆ ತನಕ ಗನಾಗಿ ಇದ್ರಲ್ಲೇ ಮರತೆ, ನಿನ್ನೆ ಕತ್ಲೆಯಿಂದ ಹಿಂಗ್ ಮಾಡಕ್ ಶುರು ಮಾಡಿರಪ್ಪ. ಎಂತ ಅಂತ ಹೇಳೋದ, ಎಂತ ಅಂತ ಹೇಳೋದಲ್ಲ ಕೇಳ್ಬೇಕಿತ್ತು ನಿಮ್ಮ ಮಗನ ಹತ್ರ, ಏನ್ ಹೇಳ್ಯಾರ ಏನ್ ಮಾಡ್ತಾ ಇದಾರೆ ಅಂತ. ನಂಗೆ ಮಾತ್ರ ಆಗದೇ ಇಲ್ಲ, ನಂಗೆ ಆಗದೇ ಇಲ್ಲ ಇವ್ರ ಕೈಲಿ ಉರಿಯಕ್ಕೆ. ಯಾರಿಗೂ ಕಾಣಲ್ಲ ಇದು, ಇಲ್ಲ ಅನ್ಬೋಸಳಿಗೆ ನಂಗೆ ಮಾತ್ರ ಗೊತ್ತು, ಗೊತ್ತಾ? ಆಗ್ಲಿ, ಅವ್ರವ್ರ ಗಂಡನ ವಿಚಾರ ಅವ್ರವ್ರಿಗೆ ಗೊತ್ತಾಗದ. ಈಗ ನೀ ಹೇಳಿದ್ರೆ ಸರಿಯಲ್ಲ, ನಂಗೆ ಗೊತ್ತಾಗದ. ಹೆಂಗೆ ಅಳ್ತಾನಿದ್ರೆ ಎಂತ ಆಗಿದೆ ಅಂತ ನಂಗೆ ಹೆಂಗ್ ಗೊತ್ತಾಗ್ತದೆ? ನಾ ಹೇಳಿ ಏನಾರು ಉಪಯೋಗ ಅದೇನು? ನೀ ಯಾವತ್ತಿದ್ರು ನಿಮ್ಮ ಮಗಂದೇ ಸರಿ ಅಂತ ಹೇಳೋರು. ನಿನ್ನೆ ಪೇಟೆಯಲ್ಲಿ ನಂಗೆ ಹೇಳಕ್ಕೆ ನಾಚಿಕೆ ಆದಂಗೆ ಆತದ ಗೊತ್ತಾ? ಅಲ್ಲಿ ಒಂದು ಅಂಗಡಿಲಿ ಹೋದಳು, ಬಿಸಿಲಿತ್ತಲ್ಲ, ಕೊಡೆ ಮರ್ತು ಬಂದಿದ್ದೆ. ಅರ್ಧ ದಾರಿಲಿ ನಡ್ಕೊ ಬರೋಷ್ಟೊತ್ತಿಗೆ ಜೋರು ಮಳೆ ಬಂದಂಗಾತು. ಕೈಯಲ್ಲಿ ಬೇರೆ ಬ್ಯಾಗ್ ಇತ್ತ, ನಂಗೆ ಅವ್ರು ಗುರ್ತದಾರಯ್ಯ. ಛತ್ರಿ ಇತ್ತು, ದೊಡ್ಡ ಛತ್ರಿ ಇತ್ತು, ಒಂಚೂರು ಅವ್ರ ಪಕ್ಕ ಹೋಗಿ ನಿಂತೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಬರೋ ತನಕ ಅವ್ರು ಕೊಡೆ ಹಿಡಿದ್ರು, ನಾನು ಒಳಗೆ ದಾಟದ್ಮೇಲೆ ನನ್ನಷ್ಟಕ್ಕೆ ನಾನು ಇದ್ದೀನಿ. ಅದು ಎಲ್ಲಿತ್ತು ನೋಡಿದ್ರೆ ಏನು ಮಾಡಿದ್ರೇನು, ಅವನ ಜೊತೆ ಎಂತ ಕೊಡಲ್ ಒಂದೇ ಕೊಡಲ್ ಬಂದ್ರೆ ನೀವು ಅಂತ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಗೊತ್ತಾ? ಇದಕ್ಕೆ ಏನಂತ ಹೇಳಿ ನಾನು? ಓ, ಅದಕ್ಕೆ ಹಂಗೆ ಮಾಡ್ಕಿಕೋತಾನ. ಅದಕ್ಕೆ ನೀ ಇಲ್ಕೊಂಡ ನೀರು ಹಾಕ್ತಾನೆ ಇತ್ತೀಯಾ? ಕೊಡೆ ಹಿಂಗೆ ಅನಿವಾರ್ಯ ಆಗಿತ್ತು, ನಾನು ಕೊಡೆಯಲ್ಲಿ ಬಂದೆ, ನೀವೇನಾರು ಹೇಳಿದಾರೆ ಹೇಳ್ಕೊಂಡು ಇರಿ, ನನ್ನ ಬೇಗ ನಾನು ಮಾಡ್ತೀನಿ ಅಂತ ಸುಮ್ಮನಿರಕ್ಕಾಗಲ್ಲ ನಿಂಗೆ. ನೀನ್ ಕಣ್ಣಲ್ಲಿ ನೀರು ಹಾಕ್ತಂಗ ಅವನಿಗೆ ಮತ್ತೆ ಇದ್ದ ಜಾಸ್ತಿ ಅಲ್ಲನೇ. ನಿನ್ನ ಕೆಲಸ ನೀನು ಮಾಡು. ಆ ಹೇಳಿ, ಅದು ಎಂತ ಬೇಕಾದ್ರೆ ಹೇಳ್ತೀನಿ, ನೋಡ್ತೀನಿ ನಾನು. ಒಂದು ಕೊಡೆ ಒಳಗೆ ಗಂಡಸಿನ ಜೊತೆ ಒಂದು ಚೂರು ಬಂದ ಕೂಡಲೇ ಏನಲ್ಲಿ ಇಳಿ ಹೋಗಲ್ಲ, ಎಂತ ಆಗೋದೇ ಇಲ್ಲ. ಅವ್ನು ಬೇಕಾದ್ದು ಹೇಳ್ಕೊಂಡ್ಲಿ, ನೀ ಎಂತ ಕಲ್ ತಲೆ ಕೆಡ್ಸ್ಕೊಂಡದ? ನಿನ್ನ ಮನ್ಸಲ್ಲಿ ಹಂಗೇನ ಇಲ್ಲದೆ ಸಾಪ್ಸಿದ ಹೋಗಿ ಬತ್ತಿದ್ದೀಯಲ್ಲ, ನಿನಗೆ ಮತ್ತೆ ಎಂತ ಕೆದ್ರಿಕೆ? ಹೇಳರ್ ನೂರೆಂಟು ಹೇಳ್ತಾರೆ. ಹೋಗ್ಲಿ ಬಿಡು, ಹೆಣ್ಣಾಗಿ ಹುಟ್ಟಿದ್ಮೇಲೆ ನೀ ಮಾಡ, ನಿನ್ನ ಕೆಲಸ ನೀನು ಮಾಡು. ಓಕೆ, ನಿನ್ನ ಕೆಲಸ ನೀನು ಮಾಡಿ ಹೋಗು. ಓ ಬಂದನ, ಇಲ್ಲೇ ಬಂದ. ಏನು ರಾಜಕೀಯ ಗಂಡ್ಸ್ ನೀನೇ ಸಯ್ಯನ? ನಿಂಗೆ ಸಯ್ಯ ಗಂಡಸ್ತನ ಹಾಕಿದ್ದೆ ದೇವ್ರ ಹಂಗಾರ? ಅಲ್ಲ, ಮಳೆ ಬರೋಷ್ಟೊತ್ತಿಗೆ ಯಾರೋ ಒಬ್ಬನ ಜೊತೆ ಒಂದು ಚೂರು ಕೊಡೆ ಒಳಗೆ ನಿಂತು ಬಂದಿದ್ದೆ ದೊಡ್ಡ ಮಾ ಅಪರಾಧ ಆಗೋಗಿದ್ದ ನಿಂಗೆ. ಎಂತ ಆತ, ಏನಾತ ಅದ್ರಲ್ಲಿ ತಲೆ ಹೋಗಂಥದ್ದು ಏನದ? ಯಾಕೆ ನೀ ಯಾರಿಗೂ ಹಂಗೆ ಬಾಳ ಮಳೆ ನಡೀತಾ ಬಂದರೆ ಕೊಡೆ ಹಿಡಿಯಲ್ಲ ನೀನ? ಕೊಡೆ ಹಿಡಿಯಲ್ಲನಾ? ಏನಂತ ಹುಟ್ಟಿಬಿಟ್ಟೆ ಹೇಳು ನನ್ನ ಹೊಟ್ಟೆಲಿ. ಅದೇ ಬೇಕಾಗಿದ್ದಕ್ಕೆ ಯಾವುದಕ್ಕೂ ನೀನು ಈ ಥರ ಜ್ಞಾನ ಮಾಡಲ್ಲ, ಇಷ್ಟೆಲ್ಲ ಬುದ್ಧಿವಂತಿಕೆ ಉಪಯೋಗಿಸಿ ಮಾತುಕತೆ ಆಡಕ್ ನೋಡಲ್ಲ. ಹಿಂಗಿದ್ದು ಕರ್ಬೇಕಾದ್ರೆ ಹೇಳು, ನಾಚಿಕೆ ಆಗಲ್ಲ ನಿಂಗೆ. ನೀನು ತಾಳಿ ಕಟ್ಟಿದ ಹಿಂದೆ ಸುದ್ದಿನ ಈ ಥರ ಬಂದು ಅದ್ರಿದ್ರನ್ನೇ ಮಾತಾಡ್ತೀಯಲ್ಲ, ನಿಂಗೆ ಒಂಥರ ತಲೆ ತಗ್ಸ್ಬೇಕು ಅನ್ನಂಗಾಗಲ್ಲ ನಾ. ಸೊ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಈ ಥರ ಕಾತಿ ಅಂತ ನಾ ಕಂಡಿರ್ಲ ಪಾಪಣ್ಣ. ಏನ್ ಅನ್ಕಂಡಿಯ ಹೆಣ್ಣು ಅಂದ್ರೆ ಏನ್ ಅನ್ಕಂಡಿಯ? ಫಸ್ಟ್ ಹೆಣ್ಣಿನ ಬಗ್ಗೆ ಗೌರವ ಬೆಳೆಸ್ಕೆ ಮುನ್ಸಲಿ. ಒಂದಿನಿಂದ ಹೇಳ್ತಾ ಬಂದೀನಿ, ಒಂದಿನಿಂದ ಹೇಳ್ತಾ ಬಂದೀನಿ, ಬರೀ ಕೆಟ್ಟ ಆಲೋಚನೆ ಮಾಡೋದಲ್ಲ ಗಂಡ್ಸಾದವ. ನಿನ್ನ ದಸೆಯಿಂದ ನಾನ್ ಮಾತು ಕೇಳ್ಬೇಕಲ್ಲ. ಆ ಮಗುಗೆ ಸಲ್ಗಿ ಕೊಡ್ತೀರಿ, ಮಗ ಅದಕ್ಕೆ ಹೆಂಗ್ ಮಾಡ್ತಾರೆ ಅಂತ ಹೇಳಿ. ಅಲ್ಲ, ಯಾರು ಹೇಳದಯ್ಯ ಸಲ್ಗಿ ಕೊಟ್ಟು ನಿನ್ನ ಎಂತ ಮಾಡೋದು ನಾನು? ನಾಳೆ ನಿನ್ನ ಅಕ್ಕ ಹೊರಗಡೆ ಎಲ್ಲ ಡ್ಯೂಟಿ ಮಾಡ್ತಾ ಇದೆಯಲ್ಲ, ನೂರಾರು ಜನರ ಜೊತೆ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಬರ್ಬೇಕು, ಆಫೀಸಲ್ಲಿ ಮಾತುಕತೆ ಆಡ್ಬೇಕು, ಅನಿವಾರ್ಯ ಅಂದಾಗ ಅವರ ಬೈಕಲ್ಲ ಗೀಕಲ್ಲ ಎಲ್ಲ ಬರ್ಬೇಕು. ಬಂದಾಗ ಅದ್ರ ಗಂಡ ಹಿಂಗೆ ಹೇಳ್ತಾ ಕೂತ್ರೆ ಎಂತ ಆತದ, ಎಂತ ಆತದ ಆತದ ಜೀವನ? ಒಂದೇ ಒಂದಿನ ಎಷ್ಟೋ ದಿನದ ಮೇಲೆ ಹೇಳಿದ್ದಲ್ಲ ಗುಂಡಪ್ಪಣ್ಣ ಹೋಗಿ ಕರ್ಕೊ ಬಂದಿದ್ರ ಅಂತ. ಗುಂಡಪ್ಪಣ್ಣ ಹಿಂಸ ಹಿಂಸನ ಗುಂಡಪ್ಪಣ್ಣ?
ಅಮ್ಮ, ನಾಟಕದ ಮಾತು ಆಡ್ತದೆ ಅಂತ ಹೇಳಿ ನೀನು ಪೂರ್ತಿ ಹಿಂಗೆ ನಂಬ್ಕೊಂಡು ನನಗೇನು ಹೇಳಕ್ಕೆ ಬರಬೇಡ. ನಿಂಗೆ ಗೊತ್ತಿಲ್ಲ ಏನು ದಿನಾನು ಅಲ್ಲೇನು ಇವನ್ನೆಲ್ಲ ಕೊಡೋಕ್ಕೆ ಏನು ಇರಲ್ಲ. ಮಾತಾಡ್ಕೊಂಡು ವಾರಕ್ಕೆ ಒಂದು ಸತಿ ಎರಡು ಸತಿ ಹೋದ್ರೆ ಆತದೆ.
ಬೇಡ ಬೇಡ ನೋಡು ಪಾಪಣ್ಣ, ಮುಂದೆ ಮಾತಾಡಬೇಡ. ಮಾತಾಡಿದ್ರೆ ನಾ ತಪ್ರಕಿನೇ ಕೊಡ್ತೀನಿ ಈಗ. ಹೀಗಲ್ಲ, ನಿನ್ನ ಹತ್ರ ಮಾತಾಡ್ತೀನಿ. ನೀ ಅಂತ ತಿಂಡಿ ಕೊಡಕ್ಕೆ ಹೇಳ್ದೆ ಅಲ್ಲ ನನ್ನ ಹತ್ರ, ನಾ ಕೊಡಲ್ಲ, ನಾ ತಿಂಡಿ ಕೊಡಲ್ಲ. ಬೇಕಾ ಅದ್ರ ಹತ್ರ ಕೇಳಿ ಇಕ್ಸ್ಕೊಂಡು ತಿನ್ನು. ಇಲ್ಲ ಅಲ್ಲಿ ಮಾಡಿಟ್ಟಿದ್ದದೆ ಗಂಡಸ್ರ ಕೈ ಹಾಕಿದ್ರೆ ಸರ್ಗೋಲೇನು ಬೇಡ ಅಂತ ಹೇಳಲ್ಲ. ತೊಕ್ಕ ಇತ್ಯ ತಿನ್ಕ ಹೋಗು. ಇಲ್ಲ ನಾನು ಹೆರ್ಗಡೆನೇ ತಿಂತೀನಿ ಅಂತ ನೀ ಹೋದ್ರೆ ಹೆರ್ಗಡೆನೇ ತಿನ್ಕೊಂಡಿರ್ಬೇಕು. ಇನ್ನು ಮೇಲೆ ಮತ್ತೆ ಮನೇಲಿ ಎಂದಿಗೂ ತಿನ್ನಂಗಿಲ್ಲ. ಕಂಡೀಷನ್ ಮತ್ತೆ ನೋಡಿ ಹೇಳಿನಿ, ನಿಂದೇ ಆಡಳಿತ ನಡೀತದೆ ಅಂತ ಮಾತ್ರ ತಿಳ್ಕೊಬೇಡ. ಒಂದೇ ಅದ್ರ ಹತ್ರ ಇಕ್ಕೊಡಕ್ ಹೇಳ, ಒಂದೇ ನೀನೇ ಇಕ್ಕಿ ತಿನ್ಕೊಂಡು ಹೋಗು. ಎರಡರಲ್ಲಿ ಒಂದು ಮಾಡು. ಹೆರ್ಗಡೆ ಮನೇಲಿ ಮಾಡಿಟ್ಟು ಅಡುಗೆ ಇದ್ದಂತೆ ನೀನು ಹೆರ್ಗಡೆ ತಿನ್ನಂಗಿಲ್ಲ ಅಷ್ಟೇ.